ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಹೆಣ್ಣು ಹಾಗೂ ಗಂಡು ಮಕ್ಕಳ ಫ್ಯಾಷನ್ ಪ್ರತಿಭೆಗೆ ಒಂದು ವೇದಿಕೆಯಾಗಿ ಎನ್ಎಸ್ ಡಿಸೈನರ್ ವತಿಯಿಂದ ಇದೇ ಜುಲೈ 13ರಂದು ತುಮಕೂರಿನ ಬಾಲಭವನದಲ್ಲಿ ಫ್ಯಾಷನ್ ಶೋ ಆಯೋಜಿಸಿದ್ದೇವೆ ಎಂದು ಎನ್ಎಸ್ ಫ್ಯಾಷನ್ ಮಾಲೀಕಿ ಶಿಲ್ಪಾ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜುಲೈ 13ರ ಭಾನುವಾರದಂದು ತುಮಕೂರಿನ ಬಾಲಭವನದಲ್ಲಿ ಫ್ಯಾಷನ್ ಶೋ ಆಯೋಜಿಸಲಾಗಿದ್ದು, ಕಾರ್ಯಕ್ರಮ ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭವಾಗಲಿದೆ. ನಮಗೆ ತುಮಕೂರು, ಮಧುಗಿರಿ, ಕೊರಟಗೆರೆ, ಬೆಂಗಳೂರಿನಿಂದ ಒಟ್ಟು 40 ಅಭ್ಯರ್ಥಿಗಳು ಫ್ಯಾಷನ್ ಶೋಗೆ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಅತಿಥಿಗಳಾಗಿ ಸುಷ್ಮಿತಾ ಜಗ್ಗಪ್ಪ ಹಾಗೂ ಕವನ ಜುಬೇರ್ ಜಡ್ಜ್ಗಳಾಗಿ ಮಾಡಲಿಂಗ್ ಇಂದ ಬರುತ್ತಿದ್ದಾರೆ. ಇನ್ನು ನಮ್ಮ ಫ್ಯಾಷನ್ ಶೋನಲ್ಲಿ 3 ವರ್ಷದಿಂದ 12 ವರ್ಷದವರೆಗೂ ಕಿಡ್ಸ್ ಕ್ಯಾಟಗರಿಯಲ್ಲಿ ಭಾಗವಹಿಸಬಹುದು. ಟೀನ್ ಕ್ಯಾಟಗರಿಯಲ್ಲಿ 13ರಿಂದ 17 ವರ್ಷದವರೆಗೆ ಹಾಗೂ ಮಿಸ್ ಅಂಡ್ ಮಿಸ್ಟರ್ ಕ್ಯಾಟಗರಿಯಲ್ಲಿ 18ರಿಂದ 20 ವರ್ಷದವರೆಗೆ, ಮಿಸಸ್ ಕ್ಯಾಟಗರಿಯಲ್ಲಿ ವಯೋಮಿತಿ ಇಲ್ಲದೆ ಯಾರು ಬೇಕಾದರೂ ಪಾರ್ಟಿಸಿಪೇಟ್ ಮಾಡಬಹುದು ಎಂದು ಎನ್ಎಸ್ ಫ್ಯಾಷನ್ ಮಾಲೀಕಿ ಶಿಲ್ಪಾ ಅವರು ಮಾಹಿತಿ ನೀಡಿದರು.
3 ವರ್ಷಗಳಿಂದ ಎನ್ ಎಸ್ ಡಿಸೈನರ್ಸ್ನ ನನ್ನ ಮನೆಯಿಂದನೇ ರನ್ ಮಾಡ್ತಾ ಇದ್ದೀನಿ ಸಕ್ಸಸ್ಫುಲ್ಲಾಗಿ. ಜೊತೆಗೆ ಒಂದು 3-4 ಮೆಂಬರ್ಸ್ ಆರ್ಟಿಸ್ಟ್ಗಳಿಗೂ ಕೂಡ ನಾನು ಡಿಸೈನ್ ಮಾಡಿಕೊಟ್ಟಿದ್ದೀನಿ. ಈ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನಂದರೆ, ಎನ್ ಎಸ್ ಡಿಸೈನರ್ ವತಿಯಿಂದ ಇದೇ ಭಾನುವಾರ 13ನೇ ತಾರೀಕು ಜುಲೈ ಮಧ್ಯಾಹ್ನ 3 ಗಂಟೆಗೆ ಬಾಲ್ ಭವನ್, MG ರೋಡಲ್ಲಿ ಇರ್ತಕ್ಕಂಥ ಬಾಲ್ ಭವನಲ್ಲಿ ಫ್ಯಾಷನ್ ಶೋ ಇವೆಂಟ್ನ ಆರ್ಗನೈಸ್ ಮಾಡಿದ್ದೀವಿ. ಫ್ಯಾಷನ್ ಶೋ ಇವೆಂಟ್ನ ಏನಕ್ಕೆ ಆರ್ಗನೈಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈಗ ಎಷ್ಟೋ ಜನ ಹೆಣ್ಮಕ್ಳಿಗೆ ತಮ್ಮ ಟ್ಯಾಲೆಂಟ್ನ ಶೋಕೇಸ್ ಮಾಡ್ಬೇಕನ್ನೋದಿರುತ್ತೆ, ಎಷ್ಟೋ ಜನ ಹುಡುಗರ್ಗಿರುತ್ತೆ ತಮ್ಮ ಟ್ಯಾಲೆಂಟ್ನ ಶೋಕೇಸ್ ಮಾಡಬೇಕು, ತಮ್ಮ ಮಕ್ಳ ಟ್ಯಾಲೆಂಟ್ನ ಶೋಕೇಸ್ ಮಾಡಬೇಕು ಅನ್ನೋದು. ಸೊ ಹಂಗಾಗಿ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ಮ ಎನ್ ಎಸ್ ಡಿಸೈನರ್ಸ್ ವತಿಯಿಂದ ಈ ಫ್ಯಾಷನ್ ಶೋ ಇವೆಂಟ್ನ ಆರ್ಗನೈಸ್ ಮಾಡಿದ್ದೀವಿ.
ಇವೆಂಟ್ ಯಾವ ಥರ ನಡೆಯುತ್ತೆ ಮೇಡಮ್? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಇವೆಂಟ್ ಬಂದ್ಬಿಟ್ಟು ಮಧ್ಯಾಹ್ನ 3 ಗಂಟೆಗೆ, 3 ಗಂಟೆಯಿಂದ ಶುರುವಾಗುತ್ತೆ ಸರ್.
ಎಲ್ಲೆಲ್ಲಿ ಯಾವ್ಯಾವ ಕಡೆಯಿಂದ ಬಂದಿದ್ದಾರೆ?
ಸರ್, ನಮಗೆ ತುಮಕೂರಿಂದನೂ ಬಂದಿದ್ದಾರೆ, ಕೊರಟಗೆರೆ, ಮಧುಗಿರಿ, ದಾವಣಗೆರೆ, ಶಿವಮೊಗ್ಗದಿಂದ ಬರ್ತಿದ್ದಾರೆ. ಅಪಾರ್ಟ್ ಫ್ರಮ್ that Ballari, ಹೊಸಪೇಟೆಯಿಂದನೂ ಬರ್ತಿದ್ದಾರೆ, ಬೆಂಗಳೂರಿಂದ ಬರ್ತಾ ಇದ್ದಾರೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. 40+ ಅಂದರೆ 40ಕ್ಕಿಂತ ಅಧಿಕವಾಗಿ ರಿಜಿಸ್ಟ್ರೇಷನ್ಗಳನ್ನು ಮಾಡ್ಕೊಂಡಿದ್ದಾರೆ.
ಜಡ್ಜಸ್ ಅಂತ ಯಾವ ಥರ ಮಾಡ್ಕೊಂಡಿದ್ದಾರೆ, ಯಾರನ್ನ ಮಾಡಿ?
ಸರ್, ಮಾಡ್ಲಿಂಗ್ ಫೀಲ್ಡಿಂದನೇ ಜಡ್ಜಸ್ನ ತಗೊಂಡಿದ್ದೀವಿ. ಈಗ ಗೆಸ್ಟಾಗಿ ಅಂತ ಹೇಳಿದ್ರೆ ಸುಷ್ಮಿತಾ ಜಗಪ್ಪ ಅವ್ರು ಬರ್ತಿದ್ದಾರೆ. ಜಡ್ಜಸ್ ಅಂತ ಅಂದರೆ ಮಾಡ್ಲಿಂಗ್ ಫೀಲ್ಡಲ್ಲೇ ಇರ್ತಕ್ಕಂಥ ಜುಬೇರ್ ಅವರು, ಅವರು ಸಲ್ಮಾನ್ ಖಾನ್ ಜೊತೆ ಶೂಟ್ಸ್ ಎಲ್ಲ ಮಾಡಿದ್ದಾರೆ, ಅವ್ರು ಬರ್ತಿದ್ದಾರೆ ಜುಬೇರ್ ಅಂತ ಅಂದ್ಬಿಟ್ಟು. ಕವನ ಅಂತ ಬರ್ತಿದ್ದಾರೆ ಇಂಡಸ್ಟ್ರಿನಲ್ಲಿ. ತಿರ್ಗಾ ಆಮೇಲೆ V3 ವೆಂಚರ್ಸ್ನ ಅರ್ಕೆರೆ ರವೀಶ್ ಅವ್ರು ಬರ್ತಿದ್ದಾರೆ ಜಡ್ಜ್ ಆಗಿ.
ಓಕೆ, ಕ್ಯಾಶ್ ಪ್ರೈಸ್ ಅಂತ ಏನಾದರೂ ಇಟ್ಟಿದ್ದೀರಾ?
ಹೌದು ಸರ್, ಹೌದು. ಫಸ್ಟ್ ಪ್ರೈಸ್ ಬಂದ್ಬಿಟ್ಟು 10,000 ಇಟ್ಟಿದ್ದೀವಿ. ಸೆಕೆಂಡ್ ಪ್ರೈಸ್ ಬಂದ್ಬಿಟ್ಟು 5,000 ಅಂತ ಅನೌನ್ಸ್ ಮಾಡಿದ್ದೀವಿ ಸರ್.
ಎಂಟ್ರಿ ಫೀಸ್ ಇದೆಯಾ ಅದಕ್ಕೆ?
ಹೌದು ಸರ್, ₹2,000 ಎಂಟ್ರಿ ಫೀಸ್ ಇಟ್ಟಿದ್ದೀವಿ. ಆ 2,000ಲ್ಲಿ ನಾವು ಮೇಕ್ ಓವರ್ ಕೊಡ್ತಾ ಇದ್ದೀವಿ, ಗ್ರೂಮಿಂಗ್ ಸೆಷನ್ ಕೊಡ್ತಾ ಇದ್ದೀವಿ. ಪಾರ್ಟಿಸಿಪೇಟ್ ಮಾಡೋ ಪ್ರತಿಯೊಬ್ಬರಿಗೂ ನಾವು ನಮ್ಮ ಕಡೆಯಿಂದ ಫೋಟೋಸು, ವೀಡಿಯೋಸು, ಸಬ್ ಟೈಟಲ್ಸು ಎಲ್ಲನೂ ಕೊಡ್ತಾ ಇದ್ದೀವಿ ಸರ್.
ಓಕೆ.
Age
Age limit ಬಂದ್ಬಿಟ್ಟು ಕಿಡ್ಸಿಗೆ 3+ಇಂದ ಶುರುವಾಗಿ 12ವರೆಗೂ ಇರುತ್ತೆ. ಟೀನ್ಸ್ ಕ್ಯಾಟಗರಿ ಬಂದ್ಬಿಟ್ಟು 13+ಇಂದ 17.5 ಇಯರ್ಸ್ವರೆಗೂ ಇದೆ. ನೆಕ್ಸ್ಟ್ ಮಿಸ್ಟರ್ ಕ್ಯಾಟಗರಿ ಬಂದ್ಬಿಟ್ಟು 18+ಇಂದ ಇರುತ್ತೆ. ಮಿಸ್ ಕ್ಯಾಟಗರಿನೂ ಸಿಮಿಲರಿಟಿ, 18+ಇಂದ 22ವರೆಗೂ ಮಿಸ್ಟರ್ ಕ್ಯಾಟಗರಿ, ಮಿಸ್ ಕ್ಯಾಟಗರಿ ಇರುತ್ತೆ. Missus category any age limit, there is no age limit for Missus category.
ತುಮಕೂರಿನಲ್ಲಿ ಇದೇ ಮೊದಲನೇ ಬಾರಿ ನಾವು.
ಹೌದು ಸರ್, ಹೌದು. ತುಮಕೂರಿನಲ್ಲಿ ಮೊದಲನೇ ಬಾರಿಗೆ ಎನ್.ಎಸ್. ಡಿಸೈನರ್ಸ್ ವತಿಯಿಂದ ಹಮ್ಮಿಕೊಂಡಿರೋದು.
ತಾಲೂಕಿನ ಬಹುತೇಕ ಅಧಿಕಾರಿಗಳಿಗೆ ಬಿತ್ತ ಸುಮೋಟೋ ಕೇಸ್. ತಾಲೂಕಿನ ವ್ಯವಸ್ಥೆ ಅವ್ಯವಸ್ಥೆ ತಾಣವಾಗಿದೆ ಎಂದ ಉಪಲೋಕಾಯುಕ್ತ ಅಧಿಕಾರಿ. ಈ ತಾಲೂಕಿನಲ್ಲಿ ಇರೋದು ಎಮ್ಮೆ ಚರ್ಮದ ಅಧಿಕಾರಿಗಳು. ತಾಲೂಕಿನ ಬಹುತೇಕ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಲೋಕಾಯುಕ್ತ ಅಧಿಕಾರಿಗಳಿಗೆ ಹೆದರಿ ಓಡಿ ಹೋದ್ರು ಪುರಸಭೆಯ ಕೆಲ ಅಧಿಕಾರಿಗಳು. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಉಪಲೋಕಾಯುಕ್ತ ಅಧಿಕಾರಿ ಎಂ ವೀರಪ್ಪ ಭೇಟಿ ನೀಡಿದ್ರು. ಸಂಜೆ 4:30ಕ್ಕೆ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಿಂದ ಪ್ರಾರಂಭಿಸಿ ತಾಲೂಕು ಆಸ್ಪತ್ರೆ, ತಾಲೂಕು ಆಡಳಿತ ಕಚೇರಿ ಹಾಗೂ ಪುರಸಭೆಗೆ ಭೇಟಿ ನೀಡಿ ಎಲ್ಲಾ ಇಲಾಖೆಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಅಧಿಕಾರಿಗಳು ಬರುತ್ತಾರೆ ಎಂದು ಗೊತ್ತಿದ್ದರೂ ಸಹ ಪುರಸಭೆಯಲ್ಲಿ ಕೆಲ ಭ್ರಷ್ಟ ಅಧಿಕಾರಿಗಳು ಕದ್ದು ಓಡಿ ಹೋಗಿದ್ದರು. ಇದಕ್ಕೆ ಉಪಲೋಕಾಯುಕ್ತ ಅಧಿಕಾರಿಗಳು ಬೇಸರ ವ್ಯಕ್ತಪಡಿಸಿದ್ರು. ಸಂಜೆ 7 ಗಂಟೆ ಆದರೂ ಸಹ ಅಧಿಕಾರಿಗಳನ್ನ ಭೇಟಿ ಮಾಡದೇ ಇರುವ ಪಿಡಬ್ಲ್ಯೂ ಅಧಿಕಾರಿಗಳಿಗೆ ಸ್ಥಳದಲ್ಲಿಯೇ ಛೀಮಾರಿ ಹಾಕಿದ್ರು. ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ರೋಗಿಗಳನ್ನ ವಿಚಾರಿಸಿ ಟಿಎಚ್ಒ ಅವರಿಗೆ ಸ್ಥಳದಲ್ಲಿಯೇ ಛೀಮಾರಿ ಹಾಕಿದ್ರು. ತಾಲೂಕಿನಲ್ಲಿ ಯಾವುದೇ ವ್ಯವಸ್ಥೆಯೂ ಸರಿಯಿಲ್ಲ ಎಂದ ಉಪಲೋಕಾಯುಕ್ತ ಅಧಿಕಾರಿಗಳು ಪುರಸಭೆಯ ಎಲ್ಲಾ ಅಧಿಕಾರಿಗಳಿಗೂ ನೋಟಿಸ್ ನೀಡುವಂತೆ ಮುಖ್ಯ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿ ಅಮರಾಪುರ 300 ಎಕರೆ ಸರ್ಕಾರಿ ಜಮೀನನ್ನ ಅನಧಿಕೃತವಾಗಿ ಉಳುಮೆ ಮಾಡಿಕೊಂಡು ಬರುತ್ತಿದ್ದ ಖಾಸಗಿ ವ್ಯಕ್ತಿಗಳನ್ನ ತೆರವುಗೊಳಿಸಿದ್ರು. ನಂತರ 300 ಎಕರೆಯಲ್ಲಿ 6,000 ಗಿಡಗಳನ್ನ ಹಾಕಿಸಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಉಪಲೋಕಾಯುಕ್ತ ಅಧಿಕಾರಿಗಳು ಸೂಚನೆ ನೀಡಿದ್ರು. ಈ ಸಂದರ್ಭದಲ್ಲಿ ಚಿಕ್ಕನಾಯಕನಹಳ್ಳಿ ತಹಶೀಲ್ದಾರ್ ಪುರಂದರ್, ಎಸಿ ಸಪ್ತಶ್ರೀ, ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೊಡೋದು ಕಾರಣ ಏನು ಸರ್? ದಿಢೀರ್ ಭೇಟಿನ ಇಲ್ಲ ರೆಗ್ಯುಲರ್ ವಿಸಿಟಾ?
ನಾನು ತುಮಕೂರಿಗೆಲ್ಲ ಬಂದು ರೌಂಡ್ ಹಾಕಿದ್ದೀನಿ. 2-3 ಸಲ ತುಮಕೂರಿಗೆ ಬಂದಿದ್ದೀನಿ. ಇಲ್ಲಿ ಒಂದು ನಿಮ್ಮ ಅಂಬಾರಪುರ ಸರ್ವೆ 46ರಲ್ಲಿ 300 ಎಕರೆ ಅಲ್ಲಿ ಫಾರೆಸ್ಟ್ ಲ್ಯಾಂಡು ಎನ್ಕ್ವೈರಿ ಆಗಿ ಇದು ಒತ್ತುವರಿ ಆಗಿದೆ ಅಂತೇಳಿ 2015ರಲ್ಲಿ ಒಬ್ಬರು ಯಾರೋ ಕ್ಲೈಂಟ್ ಒಬ್ಬ ನಿಮ್ಮ ಜುಲೈ 8ನೇ ತಾರೀಕು ಬಂದೆ. ಅದು ಬಂದಾಗ ನಾನೆಲ್ಲ ಓದಿದೆ, ಇದೇನು ಹಿಂಗಾಗಿದೆಯಲ್ಲ ಅಂತ. ಮತ್ತು ಇವನ್ನೆಲ್ಲ ಅಧಿಕಾರಿಗಳನ್ನೆಲ್ಲ ಕರೆಸ್ದೆ, ನಿದ್ದೆ ಮಾಡ್ತಾಯಿತ್ತು ಅದನ್ನು. ಮತ್ತು ಧೂಳಿಂದ ಎಬ್ಬಿಸಿದೆ, ಮೇಲಕ್ಕೆ ಎಬ್ಬಿಸಿ ಕೊನೆಗೆ ನನಗೆ AC ಸಿಗಾಕೊಂಬಿಟ್ರು.
ಅವನು ಕರೆಸಿ ಯಾಕಮ್ಮ ಆಗಿಲ್ಲ ಇದು ಅಂತ. ನನಗೆ ಗೊತ್ತಿಲ್ಲ ಸರ್, ಮಾಡ್ತೀನಿ ಅಂತ. ಎಷ್ಟು ದಿವಸ ಟೈಮ್ ಬೇಕು? 3 ತಿಂಗಳು ಟೈಮ್ ಕೊಟ್ಟು ಅದನ್ನು ಎನ್ಕ್ವೈರಿ ಮಾಡಿ, ಆ ಮಧ್ಯದಲ್ಲಿ ಎನ್ಕ್ವೈರಿ ಟೈಮಲ್ಲಿ ಸ್ವಲ್ಪ ಖಾರವಾಗಿ ನಾನು ಗೌರ್ಮೆಂಟ್ ವಿರುದ್ಧ ಬರ್ದಿದ್ದೀನಿ, ಎಲ್ಲರ ವಿರುದ್ಧ ಬರ್ದಿದ್ದೀನಿ. ಜೋರು ಮಾಡಿದ ಮೇಲೆ ಅದು ಇವರು ಆ ಫೇಕ್ ಗ್ರಾಂಟ್ ಏನಿತ್ತು ಅದೆಲ್ಲ ಕ್ಯಾನ್ಸಲ್ ಮಾಡಾಕಿದ್ರು. ಅದು ಜೆನ್ಯೂನ್ ಗ್ರಾಂಟ್ ಅಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರು. ಆ ಕ್ಯಾನ್ಸಲ್ ಆದಮೇಲೆ ಯಾರೂ ಅದ್ರ ಮೇಲೆ ಮುಂದೆ ಹೋಗಲಿಲ್ಲ. ಪೋಷನ್ ತೊಗೊಳ್ಳಿ ಅಂದರು. RTCಯಲ್ಲಿ ಬಂತು, ನಾನು ಒಪ್ಪಲಿಲ್ಲ. RTC ಬಂದರೆ ಆಗಲ್ಲ, ಪೋಷನ್ ಡ್ರಾ ಮಾಡಬೇಕು, ಮಾಜಾ ಡ್ರಾ ಮಾಡಬೇಕು, ಪೊಸಿಷನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಡಬೇಕು ಅಂತ. ಫಾರೆಸ್ಟ್ ಡಿಪಾರ್ಟ್ಮೆಂಟು ಇವರು ಪೊಲೀಸ್ ಅವರೆಲ್ಲ ಕರೆಸಿ ಒಟ್ಟಿಗೆ ಸೇರಿಸಿ 8ನೇ ತಾರೀಕು ಒಂದು ಡೀಟೇಲ್ ಆರ್ಡರ್ ಬರ್ದು ಇವತ್ತು ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ಬಂದಿದೆ ನೋಡಿ, ಅದನ್ನು ನಿಮ್ಮ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ಬಂದಿದೆ ಇವತ್ತು. ನಾನು ಮಿಷನ್ ಮಾಡಿದ್ದು ಎಲ್ಲ ಆಗಿದೆ ಅಂತ ಬರೆದಿದ್ದಾರೆ ಅವರು. ಅದಕ್ಕೆ 8ನೇ ತಾರೀಕು ಆದಮೇಲೆ ಸರ್ ನೀವೇ ಬಂದರೆ ಒಳ್ಳೇದು ಅಂದರು ಅವರು. ಆಯಿತು, ಚಿಕ್ಕನಾಯಕನಹಳ್ಳಿ ಅಲ್ಲೇ ಹತ್ರ ಅಲ್ಲ ಅಂತ ಅದು ಮಾಡಿಸಿ ಚಿಕ್ಕನಾಯಕನಹಳ್ಳಿ ಹೋಗೋಣ. ಡಿಸ್ಟಿಕ್ ಮುಗ್ದಿದ್ದೀನಿ, 3 ಡಿಸ್ಟಿಕ್ ಇದೆ. ಎಲ್ಲೆಲ್ಲಿ ನಂಗೆ ಜಾಸ್ತಿ ಕಂಪ್ಲೇಂಟ್ ಬರುತ್ತೋ ಎಲ್ಲ ತಾಲೂಕು ಹೋಗೋಕ್ಕಾಗಲ್ಲ, ಭಾರಿ ಕಷ್ಟ ಎಲ್ಲ ತಾಲೂಕು ಹೋಗ್ಬೇಕಂದ್ರೆ. ಒಂದೊಂದು ಡಿಸ್ಟಿಕ್ಕಲ್ಲಿ 6-7 ತಾಲೂಕಿದೆ. ನೀವು
ಗುರುಪೌರ್ಣಮಿ ಹಿನ್ನೆಲೆ ಕೊರಟಗೆರೆ ಪಟ್ಟಣದ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ 6ನೇ ವರ್ಷದ ಗುರುಪೌರ್ಣಮಿಯನ್ನ ಭಕ್ತರು ಅದ್ದೂರಿಯಾಗಿ ಆಚರಣೆ ಮಾಡಿದ್ರು. ಕೊರಟಗೆರೆ ಪಟ್ಟಣದ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಸಾಯಿಬಾಬಾ ದೇವರಿಗೆ ಪೂಜೆ ಸಲ್ಲಿಸಲಾಯಿತು. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಭಕ್ತಾದಿಗಳಿಗೆ ಸಾಯಿಬಾಬಾ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ದೇವರ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಬೆಳಗ್ಗೆಯಿಂದ ಸಂಜೆಯ ತನಕ ವಿಶೇಷ ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿದೆ. 20,000ಕ್ಕೂ ಹೆಚ್ಚು ಭಕ್ತಾದಿಗಳು ದೇವರ ದರ್ಶನ ಪಡೆದು ವಿಶೇಷ ಪ್ರಸಾದ ಸ್ವೀಕರಿಸಿದರು.
ಕೊರಟಗೆರೆ ಪಟ್ಟಣದಲ್ಲಿ ಗುರುಪೂರ್ಣಿಮೆಯ ಅಂಗವಾಗಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಗುರುಪೂರ್ಣಿಮೆ ಸಾಯಿಬಾಬಾರ ಒಂದು ಕ್ಷೀರಾಭಿಷೇಕ ಮಾಡುವ ಮೂಲಕ ಸಾಯಿಬಾಬಾ ಟ್ರಸ್ಟ್ ಕೊರಟಗೆರೆ ಟೌನ್ ವತಿಯಿಂದ ತುಂಬ ಅದ್ಭುತವಾಗಿ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಾನು ನೋಡಿ ತುಂಬ ಖುಷಿಯಾಯಿತು. ತುಂಬ ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ದರ್ಶನಕ್ಕಾಗಿರ್ಬೋದು, ಕ್ಷೀರಾಭಿಷೇಕಕ್ಕಾಗಿರ್ಬೋದು ಹಾಗೂ ಪ್ರಸಾದ ವ್ಯವಸ್ಥೆ ಕೂಡ ಆಗಿರ್ಬೋದು. ಸ್ವತಃ ನಾನು ಕೂಡ ಇಲ್ಲಿ ಪ್ರಸಾದವನ್ನು ಸೇವಿಸಿದ್ದೇನೆ. ತುಂಬ ಕಾಳಜಿಯಿಂದ ಹಾಗೂ ಸ್ವಚ್ಛತೆಯಿಂದ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಇಂಥ ಒಂದು ಸೌಭಾಗ್ಯವನ್ನು ಪ್ರತಿಯೊಬ್ಬ ಭಕ್ತಾದಿಗಳು ಪಡಿಬೇಕು ಅಂತೇಳಿ ತಮ್ಮೆಲ್ಲರ ಹತ್ರ ಮನವಿ ಮಾಡುತ್ತಾ ಎಲ್ಲರಿಗೂ ಗುರು ಪೌರ್ಣಿಮೆಯ ಶುಭಾಶಯಗಳನ್ನು ಕೋರ್ತಾ ಧನ್ಯವಾದ.
ಶಿರಡಿ ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್ನ 6ನೇ ವರ್ಷದ ವಾರ್ಷಿಕೋತ್ಸವ, ಗುರುಪೂರ್ಣಿಮಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಈಗ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ಬೆಳಗ್ಗೆ 4:30ರಿಂದ ಸಂಜೆ 9:30ರವರೆಗೆ ನಿರಂತರವಾಗಿ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಾಡು ನಡೀತಾ ಇದೆ. ಈ ಕಾರ್ಯಕ್ರಮ ಬೆಳಿಗ್ಗೆ ಕಾಕಡ ಆರತಿಯಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಭಜನೆ, ಕೋಲಾಟ, ವಿಷ್ಣು ಸಹಸ್ರನಾಮ, ಸಂಜೆ ಬೆಂಗಳೂರಿನ ಹೆಸರಾಂತ ಆರ್ಟ್ ಆಫ್ ಲಿವಿಂಗ್ನ ಪ್ರತಾಪ್ಜಿ ಮತ್ತು ಸಂಗಡಿಗರಿಂದ ವಿಶೇಷ ಭಜನಾವಳಿ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತ ಮಹಾಶಯರು ಬೆಳಗ್ಗೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಕೊರಟಗೆರೆ ನಗರ, ಪಕ್ಕಹಳ್ಳಿ ಮತ್ತು ಮಧುಗಿರಿ ತಾಲೂಕಿಂದ ಭಕ್ತ ಮಹಾಶಯರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಮ್ಮ ಸಂಘದ ವತಿಯಿಂದ ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 9:30ರವರೆಗೆ ಬಂದಂಥ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಾಡು ಮಾಡಿದ್ವಿ. ಅದು ನಿರಂತರವಾಗಿ ಯಾವುದೇ ಭಕ್ತರು ಸಂಜೆ 9:30ರವರೆಗೆ ನಿರಂತರವಾಗಿ ಪ್ರಸಾದ ವ್ಯವಸ್ಥೆ ಇದೆ. ಯಾವುದೇ ಭಕ್ತರು ಪ್ರಸಾದ ಇಲ್ಲದೆ ಹೋಗಬಾರ್ದು ಅಂತ ನಮ್ಮ ಕಮಿಟಿಯಿಂದ ನಿರ್ಧಾರ ಮಾಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಕೊರಟಗೆರೆ ನಗರ ಅಕ್ಕಪಕ್ಕ ಎಲ್ಲ ಭಕ್ತವೃಂದಗಳು, ವ್ಯಾಪಾರಸ್ಥರು, ಪ್ರತಿಯೊಬ್ಬರು ಹೇಳ್ಬಾರ್ದು, ಎಲ್ಲ ರೀತಿಯ ಚಿಕ್ಕ 1 ರೂಪಾಯಿ ಕಾಣಿಕೆಯಿಂದನೂ ಸಾವಿರಾರು ರೂಪಾಯಿ ಕಾಣಿಕೆವರೆಗೂ ನಿರಂತರವಾಗಿ ಕೊಡ್ತಾ ಬಂದಿದ್ದಾರೆ. ಆದರೆ ಈ ಕಾರ್ಯಕ್ರಮಕ್ಕೆ ನಮಗೆ ಅತಿ ಹೆಚ್ಚಿನ ಸಹಕಾರ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ನಿರಂತರವಾಗಿ ಅನ್ನ ಸಂತರ್ಪಣೆ ಬಡಿಸುವ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ, ಮುಂದೆನೂ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಘ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದೆ. ಓಂ ಸಾಯಿರಾಮ್.
ಸಾಯಿರಾಮ್. ಕೊರಟಗೆರೆ ನಗರದಲ್ಲಿ ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್ ಆದ 6ನೇ ವರ್ಷದ ಗುರು ಪೌರ್ಣಮಿ ಕಾರ್ಯಕ್ರಮ ಇವತ್ತು ನೆರವೇರ್ತಾ ಇದೆ. ಈ ಸಲ ವಿಶೇಷ ಏನಂದರೆ ಗುರುವಾರ ಬಂದಿದೆ ಗುರು ಪೌರ್ಣಮಿ. ಹಾಗಾಗಿ ನಾವು 6 ವರ್ಷದಿಂದನೂ ಯಾವತ್ತೂ ಬಂದಿರಲಿಲ್ಲ. ಈ ಸಲ ಗುರುವಾರ ಬಂದಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಸೇರ್ತಾ ಇದ್ದಾರೆ. ನಾವು ಒಂದು 15,000ದಿಂದ 20,000 ಜನ ಎಸ್ಟಿಮೇಟ್ ಮಾಡಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ಆವಾಗಲೇ ಒಂದು 4,000 ಜನ ಬಂದು ಉಪಹಾರ ಮಾಡಿ ಹೋಗಿದ್ದಾರೆ. ಸಂಜೆ ಪಲ್ಲಕ್ಕಿ ಉತ್ಸವ ಬೇರೆ ಇದೆ. ಇವತ್ತು ಗುರುವಾರ ಆಗಿರೋದ್ರಿಂದ ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ, ಹಾಗೆ ಸಾಯಂಕಾಲ ಆರತಿ, ಆಮೇಲೆ ಸಂಜೆ ಆರ್ಟ್ ಆಫ್ ಲಿವಿಂಗ್ ಅವರ ಒಂದು ಶಿಷ್ಯರಾದ ಪ್ರತಾಪ್ಜಿ ಅವರಿಂದ ಒಂದು ಒಳ್ಳೆ ಸಂಗೀತ ಕಾರ್ಯಕ್ರಮ ಇದೆ. ಆಮೇಲೆ ಈ ಸಲ ಏನು ಅಂದರೆ ಜಾಸ್ತಿ ನಾವು ಪರಿಸರಕ್ಕೆ ಹಾನಿಕರ ಆಗಬಾರ್ದು ಅಂತ ಪೇಪರ್ ಪ್ಲೇಟ್ಸ್ ಆಗಲಿ, ಪೇಪರ್ ಲೋಟಗಳಾಗಲಿ, ಪ್ಲಾಸ್ಟಿಕ್ ಲೋಟಗಳೆಲ್ಲ ಏನೂ ಬಳಸ್ತಾ ಇಲ್ಲ. ಎಲ್ಲ ಸ್ಟೀಲ್ದೇ ಬಳಸ್ತಾ ಇದ್ದೀವಿ. ಆಮೇಲೆ ಎಲ್ಲ ಆರೋಗ್ಯ ದೃಷ್ಟಿಯಿಂದ ಬಿಸಿನೀರಲ್ಲೆಲ್ಲ ತೊಳೆದು ಅವ್ರಿಗೆ ಆಹಾರವನ್ನು ಇದು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಸಲ ತುಂಬ ಜನ ಸೇರ್ತಾ ಇದ್ದಾರೆ. ಎಲ್ಲ ಭಕ್ತ ಜನರು ಬಂದು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕು. ಹಾಗೆ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಳ ಜನ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಸಾಯಿ ಚಾರಿಟೇಬಲ್ ಟ್ರಸ್ಟಿಂದ ಅನಂತ ಅನಂತವಾದ ಧನ್ಯವಾದಗಳು.
ಗುರುಪೌರ್ಣಮಿ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರು ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಿಕ್ಷಕರು, ಉಪನ್ಯಾಸಕರು, ಗುರು ಹಿರಿಯರಿಗೆ ಸನ್ಮಾನಿಸಿ ಗೌರವಿಸಿದರು. ಶಿರಾನಗರದ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರ ಗೃಹ ಕಚೇರಿ ಸೇವಾ ಸದನದಲ್ಲಿ ಸಿಎಂಜಿ ಫೌಂಡೇಶನ್ ವತಿಯಿಂದ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಿಕ್ಷಕರು, ಉಪನ್ಯಾಸಕರು, ಗುರು ಹಿರಿಯರಿಗೆ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರು ಸನ್ಮಾನಿಸಿ ಗೌರವಿಸಿದರು.
ಮೋದಿ ಅವರು ನಮಗೆ ಈ ಕಾರ್ಯಕ್ರಮ ರೂಪುರೇಷೆ ಹೀಗೆ ಇರಬೇಕು, ದೇಶದಾದ್ಯಂತ ದೇಶದ ಗಡಿನಲ್ಲಿ ಸೈನಿಕರು ನಮ್ಮನ್ನು ಕಾದರೆ ದೇಶದ ಒಳಗಡೆ ನಮ್ಮ ಸುರಕ್ಷತೆ, ನಮ್ಮ ಮುಂದಿನ ಪೀಳಿಗೆಯನ್ನು ರೂಪಿಸ್ತಕ್ಕಂಥ ಶಿಕ್ಷಕರೇನಿದ್ದಾರೆ, ಗುರುಗಳೇನಿದ್ದಾರೆ, ಹಲವಾರು ರೀತಿಯ ಗುರುಗಳಿದ್ದಾರೆ. ನಮಗೆಲ್ಲ ಮೊದಲನೇ ಗುರು ಯಾರು ಅಂತ ಹೇಳಿದ್ರೆ ತಾಯಿ. ಮನೆಯಲ್ಲಿ ಮಕ್ಕಳಿಗೆ ಮನೆಯೇ ಮೊದಲ ಪಾಠ ಶಾಲೆ, ತಾಯಿನೇ ಮೊದಲ ಗುರು. ಹಾಗಾಗಿ ನಾವು ವಿಶೇಷವಾಗಿ ನಮ್ಮ ನಮ್ಮ ತಾಯಂದ್ರನ್ನ ಯಾವುದೇ ಒಬ್ಬ ಶಿಕ್ಷಕರಿಗಿಂತ ಹೆಚ್ಚಾಗಿ ಮನೆಯಲ್ಲಿ ನಮ್ಮನ್ನು ಎಲ್ಲ ರೀತಿಯಲ್ಲೂ ಕೂಡ ತಿದ್ದಿ ತೀಡುವಂಥದ್ದು ನಮ್ಮ ತಾಯಿ. ನಮ್ಮ ತಾಯಿ ಕೂಡ ನಾನು ಒಳ್ಳೆ ಗುರುಗಳೇ ಅನ್ಕೋತೀನಿ. ಯಾಕೆಂದರೆ ನನ್ನ ಬದುಕು ಈ ರೀತಿ ರೂಪುಗೊಳ್ಳೋದ್ರಲ್ಲಿ ನನ್ನ ತಾಯಿಯ ಶ್ರಮ, ನನ್ನ ತಾಯಿಯ ಕೊಡುಗೆ ದೊಡ್ಡದಿದೆ. ಇದು ಕೇವಲ ಭಾಷಣಕ್ಕಾಗಿ ಹೇಳ್ತಿರೋದಲ್ಲ, ನಿಜ ಅರ್ಥದಲ್ಲಿ ಹೇಳ್ತಾ ಇರೋದು. ಒಬ್ಬ ತಂದೆಗಿಂತ ತಾಯಿ ಮಗುವಿನ ಆರೈಕೆ, ಲಾಲನೆ ಪಾಲನೆ, ಅದರ ಜೊತೆಯಲ್ಲಿ ನನ್ನ ಮಗು ಯಾವುದೇ ಕಾರಣಕ್ಕೂ ತಪ್ಪುದಾರಿಗೆ ಹೋಗಬಾರ್ದು ಅಂತ ಬೆಳೆಸೋದಿರುತ್ತಲ್ಲ, ಅದು ತಾಯಿ. ಹಾಗಾಗಿ ನಮ್ಮ ಮೊದಲನೇ ನಮಸ್ಕಾರ ನಮಗೆ ಮೊದಲ ಗುರುವಾಗಿರ್ತಕ್ಕಂಥ ತಾಯಿಗೆ.
5 ವರ್ಷ ನಾನೇ ಸಿಎಂ ಎಂದ ಸಿದ್ದರಾಮಯ್ಯ ಅವರ ಸ್ಫೋಟಕ ಹೇಳಿಕೆ ನೀಡಿರುವ ಬೆನ್ನಲ್ಲೇ ಕಾಡುಸಿದ್ದೇಶ್ವರ ಮಠದ ನೊಣವಿನಕೆರೆ ಶಿವಯೋಗೇಶ್ವರ ಶ್ರೀಗಳು ಭವಿಷ್ಯ ನುಡಿದಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಎಂದಿದ್ದಾರೆ. 5 ವರ್ಷ ನಾನೇ ಸಿಎಂ ಎಂದು ಸಿದ್ದರಾಮಯ್ಯ ಅವರ ಸ್ಫೋಟಕ ಹೇಳಿಕೆ ನೀಡಿರುವ ಬೆನ್ನಲ್ಲೇ ಕಾಡುಸಿದ್ದೇಶ್ವರ ಮಠದ ನೊಣವಿನಕೆರೆ ಶಿವಯೋಗೇಶ್ವರ ಶ್ರೀಗಳು ಭವಿಷ್ಯ ನುಡಿದಿದ್ದಾರೆ. ಡಿಕೆ ಶಿವಕುಮಾರ್ ಅಧಿಕಾರ ಸ್ವೀಕಾರ ಮಾಡುತ್ತಾರೆ. ರಾಜ್ಯ ಸರ್ಕಾರದ ಕೆಲಸದಲ್ಲಿ ಡಿಕೆಶಿ ಮುಂದಿದ್ದಾರೆ. ರೈತರು ಮತ್ತು ಜನರ ಸಂಕಲ್ಪ ಹಾಗೂ ಶ್ರೀಮಠದ ಆಶೀರ್ವಾದದಿಂದಾಗಿ ಅವರು ಸಿಎಂ ಆಗೇ ಆಗ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಜನಸೇವೆ ಮಾಡಲು ಅವರಿಗೆ ಅವಕಾಶ ಸಿಗಲಿ ಎಂದಿದ್ದಾರೆ.
ಭಕ್ತರ ಆಶೋತ್ತರದ ಮೇರೆಗೆ ರೈತ ಬಾಂಧವರು ಮತ್ತು ವರ್ತಕರು, ರಾಜಕೀಯ ಮುತ್ಸದ್ದಿಗಳು ಎಲ್ಲರೂ ಕೂಡ ಡಿ.ಕೆ. ಶಿವಕುಮಾರ ಪ್ರೀತಿಯ ಮಗನಾಗಿ ಬೆಳೆದಿರ್ತಕ್ಕಂಥವನಾಗಿದ್ದಾನೆ ಮತ್ತು ಸರ್ಕಾರದ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮಠದ ಆಶೀರ್ವಾದ ಇದೆ. ಮುಂದಿನ ದಿನಗಳಲ್ಲಿ ಅವರ ಅಧಿಕಾರ ಸ್ವೀಕಾರ ಮಾಡ್ತಾರ, ಮಾಡಲಿ, ಇದೇ ಬಾರಿ ಆಗಲಿ ಅಂತಕ್ಕಂಥ ಆಶೀರ್ವಾದವನ್ನು ದಯಪಾಲಿಸಿದ್ದೇವೆ, ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ತಮ್ಮ ಅವಧಿಯಲ್ಲಿ ಸರ್ಕಾರಕ್ಕಾಗಿ ಏನು ಹೋರಾಟ ಮಾಡಿದಾರೆ ಅಂದ್ರೆ ನೀವೆಲ್ಲರೂ ಮನಸಾಕ್ಷಿ.
ಅವರ ಹೋರಾಟ ಹಗಲು ರಾತ್ರಿ ಏನಿತ್ತು ಅನ್ನೋದು ನೀವೆಲ್ಲ ನಿದರ್ಶನ ನೋಡಿದ್ದೀರಾ. ಮುಂದ ಗುರಿ, ಹಿಂದ ಗುರು, ಗುರುವನ್ನ ಅಪೇಕ್ಷೆ ಪಟ್ಟು ಅವರ ಸಂಕಲ್ಪ ಮಾಡಿದ್ದಾರೆ. ಗುರು ಆಶೀರ್ವಾದ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.